ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನಾ ಲತಾ ಮೋಹನ್ ಸಾರಥ್ಯದ ಇದು JanaMana TV ಕನ್ನಡದ ಕೌಟುಂಬಿಕ ವಾಹಿನಿ.
ಮೇಡಮ್ರವ್ರಿಗೆ ಮತ್ತೆಲ್ರಿಗೂ ನನ್ನ ಸಾದರ ಗೌರವವನ್ನು ಅರ್ಪಿಸ್ತೇನೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಶ್ರೀ ಟಿ ಟಿ ಪ್ರಕಾಶ್ ಅವರು ಹೇಳಿದಾಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ರಾಜ್ಯ ಮಟ್ಟದ ನಮ್ಮ ಸಮುದಾಯದ ಸಂಸ್ಥೆ ಮಹಾಸಭೆ ಸ್ಥಾಪನೆಗೆ 50 ವರ್ಷಗಳಾದವು. ಈಗ ಮೊನ್ನೆ ಜನವರಿ 18, 19ರಂದು ಅದರ ಸುವರ್ಣ ಮಹೋತ್ಸವವನ್ನು ನಾವೆಲ್ಲ ಆಚರಿಸಿದ್ವು, ಸಂಭ್ರಮದಿಂದ ಆಚರಿಸಿದ್ವು. ಮೈಸೂರಿನಿಂದ ಸಾವಿರಾರು ಜನ ಹೋಗಿ ಭಾಗವಹಿಸಿದ್ರು. ಏನು ಮಾಸ್ಟರ್ ಹಿರಣ್ಣಯ್ಯನವರು ಒಬ್ಬ ಕಲಾವಿದರಾಗಿ, ಶ್ರೇಷ್ಠ ಮಟ್ಟದ ಕಲಾವಿದರಾಗಿ ಸ್ಥಾಪನೆ ಮಾಡಿದಂತಹ ಈ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ನಂತರದಲ್ಲಿ HK Nanjundaswamy ಅಂತ ಹೇಳಿ ಬಹಳ ದೊಡ್ಡ ಸಂಘಟಕರು, ಕೃಷ್ಣರಾಯರು ಅಂತ ಹೇಳಿ IAS principal secretary ಆಗಿದ್ದಂಥವ್ರು, ಅವರ ಅಧ್ಯಕ್ಷರಾಗಿದ್ದಂಥದ್ದು. ನಂತರ BV Subrahmanyam, BNV Subrahmanyam ಅಂತ ಹೇಳಿ ಬೆಂಗಳೂರಿನಲ್ಲಿ ನಮ್ಮ ಪಿರಿಯಾಪಟ್ಟಣದವರೇ, ಹತ್ರದವರು. ಅವರು ಅನೇಕ ವರ್ಷಗಳ ಕಾಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನು ಮುಂದುವರಿಸಿದ್ರು. ಅವರು ಒಬ್ಬರು ಇಂಡಸ್ಟ್ರಿಯಲಿಸ್ಟ್ ಆದರೂ ಸಹಿತ ಮೂಲತಃ ಒಬ್ಬರು ಧಾರ್ಮಿಕ ವ್ಯಕ್ತಿಯಾಗಿದ್ದಂಥವ್ರು. ತುಂಬ ಸಂಸ್ಕೃತ, ವೇದ ಅದರ ಒಂದು ಪಾಠಶಾಲೆಯನ್ನೇ ತೆಗೆದು ಅನೇಕ ಗ್ರಂಥಗಳನ್ನ ಹಿಂದೆ ಮಹಾರಾಜರು ಋಗ್ವೇದದ ಗ್ರಂಥ ರಚನೆ ಮಾಡಿದ್ರು, ನಂತರ ಯಜುರ್ವೇದ ಗ್ರಂಥವನ್ನ ಕನ್ನಡದಲ್ಲಿ ಅದನ್ನು ಪ್ರಕಾಶನ ಮಾಡಿಸಿದಂತಹ ಒಬ್ಬರು ಮೇರು ವ್ಯಕ್ತಿತ್ವದ BNV Subrahmanyam, ಮತ್ತು ಖ್ಯಾತ ಚಲನಚಿತ್ರ ನಿರ್ಮಾಪಕರಾಗಿದ್ದಂಥ ಶ್ರೀ CVN ಶಾಸ್ತ್ರಿಗಳು, ಇವರೆಲ್ಲ ಅಧ್ಯಕ್ಷರಾಗಿ ಮುನ್ನಡೆಸಿದ್ರು. ಈಗ ಹಾಲಿ ಏನು ಅಶೋಕ್ ಹರ್ನಳ್ಳಿ ಸರ್ಕಾರದ ಅಡ್ವೊಕೇಟ್ ಜನರಲ್ ಆಗಿದ್ದಂಥವರು, ಅವರು ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಈಗ ಹಾಲಿ ಅವರು ಅಧ್ಯಕ್ಷರಾಗಿದ್ದಾರೆ. ಮಹಾಸಭೆ ಬೈಲಾ ಪ್ರಕಾರ ಎಲ್ಲ ಅದು ಹಿಂದೆ 3 ವರ್ಷ ಇತ್ತು, ಈಗ 5 ವರ್ಷಕ್ಕೆ ಮಹಾ ಅಧ್ಯಕ್ಷೀಯ ಚುನಾವಣೆ, ನಂತರ ಮತ್ತೆ ಜಿಲ್ಲಾ ಪ್ರತಿನಿಧಿ ಚುನಾವಣೆ, ನಂತರದಲ್ಲಿ ಅವರೇ ಅಧ್ಯಕ್ಷರೇ ನಾಮಕರಣ ಮಾಡುವಂಥದ್ದು ಪದ್ಧತಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಇರುವಂಥದ್ದು. ಒಂದು ರೀತಿ ಅಮೆರಿಕನ್ ಪ್ರೆಸಿಡೆನ್ಷಿಯಲ್ ಡೆಮಾಕ್ರಸಿ ಅಂತ ಏನು ಹೇಳ್ತೀವಿ, ಆ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಬಹಳ ಚೆನ್ನಾಗಿ ಕೆಲಸ ಮಾಡಿಕೊಂಡು ಸಮುದಾಯದ ಸೇವೆಗೆ ಅನೇಕ ನಿಟ್ಟಿನಲ್ಲಿ ತೊಡಗಿಸಿಕೊಂಡು ಎಲ್ಲ ಮಹನೀಯರು ತುಂಬ ಒಳ್ಳೆಯ ಕೆಲಸಗಳು ಮಾಡಿಕೊಂಡು ಬಂದಿದ್ದಾರೆ. ಜೊತೆಗೆ ಏನಂದ್ರೆ ನಮಗೊಂದು ಎಲ್ಲೋ ಮೂಲೆಯಲ್ಲಿ ಒಂದು ಕೊರಗಿತ್ತು, ಏನು ಈ 50 ವರ್ಷಗಳಲ್ಲಿ ಇಷ್ಟು ಜನ ಅಧ್ಯಕ್ಷಗಳನ್ನ ನಾನು ಏನು ಹೇಳಿದೆ, ಎಲ್ಲ ಒಂದೇ ನಗರಕ್ಕೆ, ಬೆಂಗಳೂರು ನಗರಕ್ಕೆ ಸೀಮಿತವಾಗ್ಬಿಟ್ರು. ಯಾಕೆ ನಮ್ಮ ಇಲ್ಲಿ ಹಳೆ ಮೈಸೂರು ಪ್ರದೇಶದ ಮೈಸೂರು ಇರ್ಬೋದು, ಹಾಸನ, ಕೊಡಗು, ಇಂಥ ಕಡೆ, ಚಾಮರಾಜನಗರ ಇಂಥ ಕಡೆ ಯಾಕೆ ಅಧ್ಯಕ್ಷರನ್ನು ನಾವು ಮಾಡಿ ಅಲ್ಲಿ ನಮ್ಮ ಮಹಾಸಭೆಯ ಒಂದು ಅಧ್ಯಕ್ಷತೆಯ ಹುದ್ದೆಯನ್ನು ಹಿಡಿಬಾರ್ದು ಅಂತೇಳಿ ನಾವೆಲ್ಲ ಹಿಂದಿಂದ ಚಿಂತನೆ ನಡೆಸ್ತಾ ಇದ್ವಿ. ಈ ಬಾರಿ ಏನಾಯಿತು, ಈಗ ಹಾಲಿ ಅಧ್ಯಕ್ಷರಾದಂತಹ ನಮ್ಮ ಅಶೋಕ್ ಹಾರನಹಳ್ಳಿಯವರು ಏನೋ ಒಂದು ಕಾರಣದಿಂದ, ಅನಿವಾರ್ಯ ಕಾರಣಗಳಿಂದ ನಾನು ನಿಲ್ಲಲ್ಲ ಅಂತ ಹೇಳಿ ನಾವೆಲ್ಲ ಅವ್ರನ್ನ ಬೆಂಬಲಿಸಿದ್ವಿ ನಾವು. ಈಗ ಅವ್ರು ನಾನು ನಿಲ್ಲೋದಿಲ್ಲ, ನೀವು ಚುನಾವಣೆ ನಡೆಸಿ ಅಂತ ಹೇಳಿ ಏಪ್ರಿಲ್ 13ನೇ ತಾರೀಕು ಚುನಾವಣೆ ನಡೆಯಲಿದೆ ಮಹಾಸಭೆದು. ಅದರಲ್ಲಿ ಮೈಸೂರು ಒಂದು ಕೇಂದ್ರ, ಎಲ್ಲ ಜಿಲ್ಲಾ ಕೇಂದ್ರಗಳಿರುತ್ತೆ, ಅದರಲ್ಲಿ ಮೈಸೂರು ಒಂದು ಕೇಂದ್ರ, ನಂತರದ ಮಿಕ್ಕಿದ್ದೆಲ್ಲ ಬೆಂಗಳೂರಿನಲ್ಲಿ ಚುನಾವಣೆ ನಡೆಯುವಂಥದ್ದು. ಮಾರ್ಚ್ 15ರ ನಂತರದಿಂದಲೇ ಈ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಯಾವಾಗ ನಮ್ಮ ಅಶೋಕ್ ಹಾರನಹಳ್ಳಿಯವರು ನಾನು ನಿಲ್ಲಲ್ಲ ಅಂತ ಹೇಳಿದ್ರು, ನಾವಾಗ ಚಿಂತೆ ಮಾಡಿದ್ವು. ನಾವೆಲ್ಲ ಇಲ್ಲಿ ನಮ್ಮ ಹಳೆ ಮೈಸೂರು, ಚಾಮರಾಜನಗರ, ಹಾಸನ, ಕೊಡಗು, ನಮ್ಮ ಮೈಸೂರಿನ ಎಲ್ಲ ಮುಖಂಡರುಗಳು, ಯುವ ಮುಖಂಡರುಗಳು ಸಭೆ ನಡೆಸಿ, ಯಾಕೆ ಈ ಬಾರಿ ನಾವು ಪ್ರಯತ್ನ ಪಡೋಣ ನಮ್ಮ ಈ ಭಾಗಕ್ಕೆ ಅಧ್ಯಕ್ಷರಿಗೆ. ಆಗ ನಮಗೆ ಮೂಡ್ ಬಂದಿದ್ದಂಥದ್ದು ನಮ್ಮ ಡಾಕ್ಟರ್ banuprakash ಜಿ ಅವ್ರನ್ನ ಯಾಕೆ ನಿಲ್ಲಿಸಬಾರ್ದು, ಧಾರ್ಮಿಕ ವ್ಯಕ್ತಿತ್ವರು ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿರೋರು, ಶ್ರೀರಂಗಪಟ್ಟಣದಲ್ಲಿ ದೊಡ್ಡ ಶಾಲೆಯನ್ನ ಅಧ್ಯಕ್ಷರಾಗಿ ನಡೆಸ್ತಿದ್ದವರು, ಮತ್ತು ತಾವೆಲ್ಲ ನೋಡಿರ್ತೀರಿ ಅವರ ದೂರದರ್ಶನದಲ್ಲಿ ಒಂದು ರೀತಿ ಪ್ರಗತಿಪರ ಧೋರಣೆಯಲ್ಲೇ ಅವರು ಸಮಾಜದ ಸೇವೆ ನಡೆಸ್ಕೊಂಡು ಹೋಗ್ತಾ ಇದ್ರು. ಅವರನ್ನ ಸಮರ್ಥ ವ್ಯಕ್ತಿತ್ವ, ನಿಭಾಯಿಸೋ ಶಕ್ತಿನೂ ಇರುವಂಥವ್ರು, ಅವರನ್ನು ಯಾಕೆ ನಾವು ಮಾಡಬಾರ್ದು ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡಿ ಒಮ್ಮತದ ತೀರ್ಮಾನ ನಾವು ಮಾಡಿದ್ದೀವಿ ಮೈಸೂರಿನ ಎಲ್ಲ ವಿಪ್ರ ಮುಖಂಡರು. ಜೊತೆಗೆ ಇಲ್ಲಿ ತುಂಬ ಸೇವೆ ಮಾಡಿದವರಿಗೆ ಮಾತ್ರ ಇಲ್ಲಿ ಅವಕಾಶಗಳಿರುವಂಥದ್ದು. ಅಧ್ಯಕ್ಷ ಪದವಿಗೆ ನಿಂತ್ಕೊಳ್ಬೇಕಾದ್ರೆ 5 ವರ್ಷ ಆದರೂ ಅವರು ಸದಸ್ಯರಾಗಿರ್ಬೇಕು, ಸೇವೆ ಮಾಡಿರಬೇಕು ಅನ್ನೋ ಒಂದು ನಿಯಮಗಳು ಇದ್ದಾವೆ. ಅದಕ್ಕೆಲ್ಲ ಸೂಕ್ತವಾಗಿ ನಮಗೆ ಸೆಟ್ ಆಗುವಂಥವ್ರು ನಮ್ಮ banuprakash ಅವರು. ಒಂದು ತಮ್ಮ ಗಮನಕ್ಕೆ ತಿಳಿಯ ಬಯಸ್ತೇನೆ ನಮ್ಮ ಪತ್ರಿಕಾ ಮಿತ್ರರಿಗೆ, ಏನಂದ್ರೆ ಬೇರೆ ಸಮುದಾಯದ ಸಂಘಗಳಿದ್ದಾವೆ, ಈಗ ಒಕ್ಕಲಿಗರ ಸಂಘ, ಲಿಂಗಾಯತರ ಸಂಘ ಇರ್ಬೋದು, ಬೇರೆ ಸಂಘಗಳಿರ್ಬೋದು. ಈ ನಮ್ಮ ಬ್ರಾಹ್ಮಣ ಸಮುದಾಯದ ಸಂಘದಲ್ಲಿ ಅಧ್ಯಕ್ಷತೆ ಅಂತ ಹೇಳಿದ್ರೆ ಅವನೇ ಸ್ವತಃ ಲಕ್ಷಾಂತರ ಗಟ್ಟಲೆ ಅಥವಾ ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂಡು ನಿಂತ್ಕೊಳ್ಬೇಕು. ಅವನು ಖರ್ಚು ಮಾಡೋ ಒಂದು ಕೆಪಾಸಿಟಿ ಇರ್ಬೇಕಲ್ಲಿ. ಯಾಕಂದ್ರೆ ಒಂದು ಕಾರ್ ಕೂಡ ಸಿಗೋದಿಲ್ಲ. ಏನೋ ಒಂದು ಆಫೀಸ್ ಇದೆ ಬೆಂಗಳೂರಿನಲ್ಲಿ ಬಿಟ್ರೆ ಬೇರೆ ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ನಮ್ಮ ಹತ್ರ, ಯಾವುದೇ ಮೆಡಿಕಲ್ ಕಾಲೇಜ್ ಇಲ್ಲ, ಯಾವುದೇ ಹಣ ಮಾಡೋ ಬಾಬತ್ತು ನಮ್ಮಲ್ಲಿಲ್ಲ. ಏನಿದ್ರು ಸೇವೆ ಮಾಡ್ಬೇಕು ಅವನು. ಅವನೇ ಸ್ವತಃ ಒಂದು ಹೇಳೋದಲ್ಲ, ಒಂದು ಕಾರ್ ಸಹಿತ ಇಲ್ಲ, ಒಂದು ಕುರ್ಚಿ ಇದೆ, ಹೋಗಿ ಕೂತ್ಕೋಬೋದು ಅಷ್ಟೇ ಕಚೇರಿಯಲ್ಲಿ ಹೊರತು ಬೇರೆ ಯಾವುದೇ ಲಾಭದಾಯಕ ಉದ್ಯಮಗಳನ್ನ ನಮ್ಮ ಸಂಸ್ಥೆ ನಡೆಸ್ತಾ ಇಲ್ಲ. ಏನಿದ್ರು ಸೇವೆ, ಸೇವೆ, ಸೇವೆ. ಆ ರೀತಿ ಸೇವೆ ಮಾಡೋಕ್ಕೆ ಯಾರಿಗೆ ಒಂದು ಕೆಪಾಸಿಟಿ ಇದೆಯೋ ಅಂಥವ್ರು ಮಾತ್ರ ಇಲ್ಲಿ ಈಗ ನಮ್ಮ ಅಶೋಕ ಅರ್ನಾಟಕ ವಿಷಯ ತಮಗೆ ಗೊತ್ತು. ಅವರೇ ನಾನು 1 ಗಂಟೆ ವಾದ ಮಾಡಿದ್ರು 1 ಲಕ್ಷ ರೂಪಾಯಿ ಸಿಗುತ್ತೆ, ಆ ರೀತಿ ಕೆಪಾಸಿಟಿ ಇರೋರು. ಹಾಗೆ ನಾವೆಲ್ಲ ಯೋಚನೆ ಮಾಡಿದಾಗ ಈಗಾಗಲೇ ನಮ್ಮ banuprakash ಅವರು ಶ್ರೀರಂಗಪಟ್ಟಣದಲ್ಲಿ ಅನೇಕ ಸಂಸ್ಕೃತ ಪಾಠಶಾಲೆಗಳನ್ನು ಸ್ವತಃ ತಮ್ಮ ಕೈಯಿಂದ ಹಣ ಹಾಕಿ ನಡೆಸ್ತಾ ಇದ್ರು. ಉಚಿತವಾಗಿ ನೂರಾರು ವಿದ್ಯಾರ್ಥಿಗಳಿಗೆ ಅನ್ನದಾನ ಮಾಡ್ತಿದ್ರು. ಆ ಸಂಸ್ಕೃತ ಸೇವೆಯಲ್ಲಿ ತೊಡಗಿದ್ದು ನಾವು ಕಣ್ಣಾರೆ ಕಂಡಿದ್ದೀವಿ. ನಾವು ಪಾಠಶಾಲೆಗಳಿರ್ಬೋದು, ಅನೇಕ ಶಾಲೆಗಳಿರ್ಬೋದು, ಈ ರೀತಿ ವ್ಯಕ್ತಿತ್ವ ಇರುವಂಥವ್ರು, ಉದಾರ ಒಂದು ಚರಿತೆ ಇರುವಂತಹ ನಮ್ಮ banuprakash ಅವರು. ಹೀಗೆ ಆ ರೀತಿ ಒಂದು ಅರ್ಹತೆ ಆ ಒಂದು ಅಲ್ಲಿ ನಾವೇ ಸ್ವತಃ ಸೇವೆ ಮಾಡೋಕ್ಕೋಸ್ಕರ ಹಣ ಸಹಿತ ವಿನಿಯೋಗಿಸ್ಬೇಕಾಗುತ್ತೆ. ಅಲ್ಲಿಂದ ನಾವೇನು ಬಯಸಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದ ಒಂದು ಸಂಸ್ಥೆ, ಅದಕ್ಕೆ ಅಧ್ಯಕ್ಷರಾಗಬೇಕಾದ್ರೆ ಈ ರೀತಿ ಒಂದು ಮನೋಭಾವ ಇರುವಂಥವರೇ ಆಗಬೇಕು. ದಾನದ ಮನೋಭಾವ ಇರಬೇಕು, ದಾನ ಲಕ್ಷಣಗಳಿರಬೇಕು. ಆ ರೀತಿ ನಮ್ಮ banuprakash ಅವರು ಸೂಕ್ತ ಅಭ್ಯರ್ಥಿ, ಅರ್ಹತೆ ಇರೋರು ಅಂತ ಹೇಳಿ ನಾವೆಲ್ಲ ಭಾವಿಸಿ ಅವರನ್ನು ನಿಂತ್ಕೊಳ್ಬೇಕು ಅಂತ ಹೇಳಿ ಒತ್ತಾಯಿಸಿದ್ದೀವಿ. ಇಡೀ ನಮ್ಮ ಈ 4-5 ಜಿಲ್ಲೆಗಳು ರವರ ಒಕ್ಕೂರಿನ ಒಂದು ಆಗ್ರಹ. ಹಾಗೆ ನಾವು ಅವರನ್ನ ಒಂದು ವಿನಂತಿಸ್ಕೊಂಡು, ಅವರು ಒಪ್ಪಿರಲಿಲ್ಲ ಮುಂಚೆ, ಇಲ್ಲ ಅಯ್ಯೋ ನನಗೆ ನನ್ನದೇ ಆದ ಬೇರೆ ಕೆಲಸಗಳಿದೆ, ನಾನು ವಿದೇಶಗಳಿಗೆ ಹೋಗ್ಬೇಕಾಗುತ್ತೆ ಹಾಗೆ ಅಂತ. ನಾವೆಲ್ಲ ಪ್ರಕಾಶ್ ಅವರು, ನಮ್ಮ ಆಳ್ವಾರ್ ಸ್ವಾಮೀಜಿಯವರೆಲ್ಲ ಒಪ್ಪಿಸಿ ಅವರನ್ನ ನಿಂತ್ಕೊಳ್ಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದೀವಿ. ನಮ್ಮ ಎಲ್ಲರ ಬೆಂಬಲಗಳು, 5-6 ಜಿಲ್ಲೆ ಬೆಂಬಲ ಅವ್ರಿಗಿರುತ್ತೆ. ಅವರು ಅಧ್ಯಕ್ಷರಾದರೆ ಒಳ್ಳೆ ಆ ಒಂದು ಸೂಕ್ತವಾದ ನ್ಯಾಯ ದೊರಕಿಸ್ತಾರೆ ಆ ಪದವಿ ಅಂತ ಹೇಳಿ ನಾವಾದರೂ ಭಾವಿಸಿದ್ದೀವಿ. ತಾವೆಲ್ಲ ಇದನ್ನ ತಮ್ಮ ಮಾಧ್ಯಮದ ಮೂಲಕ ಸೂಕ್ತವಾಗಿ ಎಲ್ರಿಗೂ ಈ ಮಾಹಿತಿ ತಲುಪಿಸಬೇಕು ಅಂತ ತಮ್ಮನ್ನು ವಿನಂತಿಸ್ಕೊಳ್ತೀನಿ. ನಮಸ್ಕಾರ, ಶುಭಾಶಯ.
ಈಗ banuprakash ಅವರು ಮಾತಾಡಬೇಕು ಅಂತ ಕೇಳ್ತೀನಿ.
ಪತ್ರಿಕಾ ಬಂಧುಗಳೇ, ಎಲ್ಲ ನಮ್ಮ ಸವಿಸ್ತಾರವಾದ ವಿಚಾರಗಳನ್ನು ನಮ್ಮ ಹಿರಿಯರೆಲ್ಲ ಮಾತಾಡಿದ್ದಾರೆ. ನಾನು 24-25ನೇ ಸಾಲಿನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಬರ್ತಾ ಇದೆ. ಅದರಲ್ಲಿ ನಾನು ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಲು ನಾನು ಇಷ್ಟಪಟ್ಟು ಆ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತೇಳಿ ನಾನು ಆಸೆಪಟ್ಟಿದ್ದೇನೆ. ಯಾಕೆಂದರೆ ಕಳೆದ ವರ್ಷವೇ ನನಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಆಹ್ವಾನ ಬಂದಿತ್ತು. ಎಲ್ಲ ನಮ್ಮ ಸ್ನೇಹಿತರು, ಬಂಧು ಮಿತ್ರರೆಲ್ಲ ಹೇಳಿದರು. ಆದರೆ ಅವಾಗ ಆಗಿರಲಿಲ್ಲ. ನಮ್ಮದು 3 ವರ್ಷ ನಡೆಯತಕ್ಕಂಥ ಒಂದು ವರ್ಷ ಚುನಾವಣೆ. ಆದರೆ ಈಗ ಬೈಲಾಟಿಂದಾಗ 5 ವರ್ಷದ ಚುನಾವಣೆ ಒಂದ್ಸಲ ಆಗ್ತಾ ಇದೆ. ನಾನು ಶ್ರೀರಂಗಪಟ್ಟಣದ ನಿವಾಸಿ ಆದರೂ ನನಗೆ ಈ ಮೈಸೂರು, ಮಂಡ್ಯ, ಹಾಸನ, ಮಡಿಕೇರಿ ಎಲ್ಲ ಸಂಪರ್ಕಗಳು ಜಾಸ್ತಿ ಇರೋದ್ರಿಂದ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಇರಲಿ ಅಂತೇಳಿ ನಾನು ಇವತ್ತು ಮೈಸೂರಿನಲ್ಲಿ ಈ ಒಂದು ಪ್ರೆಸ್ ಮೀಟ್ ಮಾಡಬೇಕು, ಎಲ್ಲರೂ ವಿಚಾರವನ್ನು ತಿಳಿಸಬೇಕು ಅಂತ ಬಂದಿದ್ದೇನೆ. ನಾನು ಚಿಕ್ಕಂದಿನಿಂದಲೂ ಸಹಿತ ಸಂಘದ ಸಹಾಯ ಅನೇಕ ಜನರಿಗೆ ಬರುತ್ತಾ ಸಾಮಾನ್ಯ ಕಾರ್ಯಕರ್ತರಾಗಿ ಜಿಲ್ಲಾ ಬ್ರಾಹ್ಮಣ ಸಂಘ, ತಾಲೂಕು ಬ್ರಾಹ್ಮಣ ಸಂಘದಲ್ಲಿ ಸೇವೆ ಸಲ್ಲಿಸಿ, ನಂತರ ಕಳೆದ ನಮ್ಮ ಹಿರಿಯರು ಹೇಳಿದಾಗೆ ಹಳೆಯ ಅಧ್ಯಕ್ಷರಾದಂಥ ನಮಗೆ ಅನೇಕ ಜನ, 3 ಜನ ಇದ್ದರು. ಅವರೆಲ್ಲರೂ ಸಹಿತ ಅಧ್ಯಕ್ಷರ ಜೊತೆ ಕೆಲಸವನ್ನು ಮಾಡಿ 3 ಸಲ ಉಪಾಧ್ಯಕ್ಷರಾಗಿದ್ದೇನೆ. ನಂತರ ಈಗ ನಾನು ಈ ವರ್ಷ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು ಸ್ಪರ್ಧಿಸಬೇಕು ಅಂತ ಆಸೆಪಟ್ಟು ನಮ್ಮೆಲ್ಲ ಮೈಸೂರಿನ ಸಂಘ ಸಂಸ್ಥೆಗಳು ಎಲ್ಲ ಜಿಲ್ಲೆಯವರು ಸಹಿತ ನೀವು ನಿಂತ್ಕೊಳ್ಬೇಕು ಅಂತ ಹೇಳಿದರು. ಹಾಗೂ ನಾನು ಸ್ವಇಚ್ಛೆಯಿಂದ ಈ ಒಂದು ಸ್ಪರ್ಧೆ ಮಾಡ್ತಿದ್ದೇನೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಏಪ್ರಿಲ್ ತಿಂಗಳ 13ನೇ ತಾರೀಕು ನಡೆಯಿತು. ಅದಕ್ಕೋಸ್ಕರ ತಮ್ಮೆಲ್ಲರ ಪತ್ರಕರ್ತ ಬಂಧುಗಳನ್ನು ಕೇಳ್ಕೊತಾ ಇದ್ದೇನೆ, ಇದೆಲ್ಲರೂ ಸಹಿತ ಮನಮುಟ್ಟುವಂತೆ ತಾವೆಲ್ಲ ಮುದ್ರಿಸಿಕೊಂಡು ನಮ್ಮ ಈ ಒಂದು ಯಶಸ್ಸಿಗೆ ತಾವೆಲ್ಲರೂ ಸಹಿತ ಕಾರಣ ಆಗಬೇಕು. ಹಿಂದೆ BNV Subrahmanyam ಇದ್ದರು, CV ಶಾಸ್ತ್ರಿಗಳಿದ್ದರು, ಅಶೋಕ್ ಆನಂದ್ ಇದ್ದರು, ಹೀಗೆ ಎಲ್ಲರೂ ಸೇವೆ ಮಾಡಿದ್ದಾರೆ. ನಮಗೂ ಒಂದು ವೈದಿಕ ಮತ್ತು ಪೌರೋಹಿತ್ಯದಲ್ಲಿ ಧಾರ್ಮಿಕತೆಯಲ್ಲಿರ್ತಕ್ಕಂಥ ಒಂದು ಅವಕಾಶವನ್ನು ಸಿಕ್ಕಲಿ ಅನ್ನತಕ್ಕಂಥ ದೃಷ್ಟಿಯಿಂದ ನಾನು ಇವತ್ತಿನ ಸಹ ಈ ಒಂದು ಪ್ರೆಸ್ ಮೀಟನ್ನು ಪತ್ರಿಕೆಯನ್ನು ಇವತ್ತಿನ ಮೆದುಳಿಗೆಲ್ಲ ಕೊಡ್ತಾ ಇದ್ದೀನಿ ಅಂತೇಳಿ ನನ್ನ ಎರಡು ಮಾತು ಮುಕ್ತಾಯ ಮಾಡ್ತಿದ್ದೇನೆ. ನಮಸ್ಕಾರ.
ನನ್ನ ಹೆಸರು ಕೃಷ್ಣಸ್ವಾಮಿ ಸುಬ್ಬರಾವ್ ಅಂತ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಸಂಘಟನಾ ಕಾರ್ಯದರ್ಶಿ. ಇವತ್ತು ಅಚಾನಕ್ ಮೈಸೂರಿನಲ್ಲಿ ಇದ್ದೆ, ಇಲ್ಲಿ ಬರಬೇಕು ಅಂತ ಇದ್ದಿಲ್ಲ. ಬೆಳಗ್ಗೆ ಅಶೋಕ್ ಸರ್ ಮತ್ತೆ ಕಾರ್ತಿಕ್ ಫೋನ್ ಮಾಡಿಬಿಟ್ಟು ಪ್ರೆಸ್ ಮೀಟ್ ಆಗ್ತಾ ಇದೆ ಅಂತ ಹೇಳಿದ್ರು. ನಾನು banuprakash ಮೇಲೆ ಮಾತಾಡಿ ಹೇಳಿದೆ. ನಮ್ದು ಬ್ರಾಹ್ಮಣ ಸಂಘದಲ್ಲಿ ಮೂರು ಇಂಪಾರ್ಟೆಂಟ್ ಏನು ಅಂದ್ರೆ, ಒಂದು ಸಂಸ್ಕಾರ, ಮತ್ತೆ ಇನ್ನೊಂದು ಸಂಘಟನೆ, ಮತ್ತೆ ಇನ್ನೊಂದು ಸ್ವಾವಲಂಬನೆ. banuprakash ಬಗ್ಗೆ ಸಂಸ್ಕಾರದ ಬಗ್ಗೆ ನಾವು ಹೇಳೋ ಮಾತೇ ಇಲ್ಲ. ಅವರು ವೇದ ವಿದ್ವಾಂಸರು. ಅವರಿರೋದ್ರಿಂದ ನಾವು ಬ್ರಾಹ್ಮಣ ಸಂಘದ ಸಂಸ್ಕಾರ ಮತ್ತೆ ಉನ್ನತ ಸ್ಥಿತಿಗೆ ಹೋಗೋದು ಖಂಡಿತ ಸಾಧ್ಯವಾಗುತ್ತೆ. ಇನ್ನು ಎರಡು ಇಂಪಾರ್ಟೆಂಟ್ ಏನೋ ಸ್ವಾವಲಂಬನೆ. ಸ್ವಾವಲಂಬನೆ ಅಂದ್ರೆ ಅವರು ಸರ್ ಹೇಳ್ತಾ ಇದ್ರು, ನಾವು ಬ್ರಾಹ್ಮಣ ಸಂಘದಲ್ಲಿ ನಾವು ದುಡ್ಡು ಇಟ್ಟಿಲ್ಲ ಅಂತ. ನಂದು ಆಕ್ಚುಲಿ ನಾನು ಕಾರ್ಪೊರೇಟಲ್ಲಿ ಇರೋದು, ನಾನು ಇನ್ಫೋಸಿಸಲ್ಲಿ ವೈಸ್ ಪ್ರೆಸಿಡೆಂಟ್ ಕೆಲಸ ಮಾಡ್ತೀನಿ. ಒಂದು ಅಶೋಕ್ ಸರ್ ಏನ್ ಮಾಡಿದ್ರು ಅಂದ್ರೆ, ಬಂದ ತಕ್ಷಣ ನಂತರ ಒಂದು 15 ಜನನ ನಮಗೆ ಬ್ರಾಹ್ಮಣ ಸಂಘ ಸಂಪರ್ಕನೇ ಇರಲಿಲ್ಲ. ಬಂದು ನಾವು ನಮ್ಮ ಬ್ರಾಹ್ಮಣ ಸಂಘಕ್ಕೆ ನಾವು ಸೇವೆ ಮಾಡಬೇಕು ಅಂತ ನನ್ನೆಲ್ಲ ಕರೆಸಿದ್ರು. ನಾನೊಂದು ಹಾಸ್ಟೆಲ್ ನೋಡ್ಕೊತೀನಿ ಬ್ರಾಹ್ಮಣರು ವಿದ್ಯಾವಾಸಿನಿ ಅಂತ. ಈ ಸ್ವಾವಲಂಬನೆ ತುಂಬಾ ಇಂಪಾರ್ಟೆಂಟ್ ಬ್ರಾಹ್ಮಣರಿಗೆ. ಅದಕ್ಕೆ ನಾವು ಎಕನಾಮಿಕಲಿ ಇಂಡಿಪೆಂಡೆಂಟ್ ಆಗಬೇಕು ಅಂತ ಈ ದೃಷ್ಟಿನಲ್ಲಿ ನಾವು ಅಶೋಕ್ ಸರ್ ಜೊತೆ ಬಹಳ ಯೋಜನೆಗಳನ್ನ ನಡೆಸ್ಕೊಂಡಿದ್ದೀವಿ. ಒನ್ ಆಫ್ the important ಯೋಜನೆಗಳು NRI ಜೊತೆ ಟೈಅಪ್ ಮಾಡ್ಕೊಂಡು, ಈಗ ಬಾಸ್ಟನ್ ಬ್ರಾಹ್ಮಣ ಸಂಘ ಇದೆ, ನ್ಯೂಯಾರ್ಕ್ನ ಬ್ರಾಹ್ಮಣ ಸಂಘ ಇದೆ, ಅವ್ರ ಜೊತೆ ಆದಷ್ಟು ಟೈಅಪ್ ಮಾಡ್ಕೊಂಡು ಅವರಿಂದ ನಮ್ಮ ಈ ಭಾರತದ ಬ್ರಾಹ್ಮಣ ಸಂಘಕ್ಕೆ ಯಾವ ರೀತಿ ಸೇವೆ ತರಬೇಕು ಅಂತ ಮಾಡಬೇಕಾದ್ದು. ಅದರಲ್ಲಿ ನಮ್ಮ banuprakash ಅವರು ಹೋಗ್ತಾನೆ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆಯಲ್ಲ, ಅದು ಮುಂದುವರಿಯುತ್ತೆ. ಆಮೇಲೆ ಇನ್ನೊಂದು ಒಂದು ಹಾಸ್ಟೆಲ್ ಮಾಡ್ತಾ ಇದ್ವಿ ವಿದ್ಯಾವಾಸಿನಿ ಅಂತ, ಇದು ಇಂಡಿಪೆಂಡೆಂಟ್ ಹಾಸ್ಟೆಲ್. ಇದೇ ತರ ಬೇರೆ ಶಿಕ್ಷಣ ಸಂಸ್ಥೆಗಳು ಮಾಡಬೇಕು ಬ್ರಾಹ್ಮಣ ಸಭೆ ಅಂತ ಆಸೆ ಇದೆ. ಈ ಒಟ್ಟು ನಾನು ಏನ್ ಹೇಳ್ಬೇಕು ಅಂತೀನಿ ಅಂದ್ರೆ, ಲಾಸ್ಟ್ 3 ವರ್ಷದಿಂದ ಸ್ವಾವಲಂಬನೆ ಮಾಡ್ತಾ ಇದ್ದೀವಿ. ಸಂಘಟನೆಯಲ್ಲಿ ಅಶೋಕ್ ಸರ್ ಅವರಂತೂ ಕರ್ನಾಟಕದ ಮೂಲೆ ಮೂಲೆ ಎಲ್ಲ ತಾಲೂಕುಗಳಿಗೆ, ಎಲ್ಲಾ ಜಿಲ್ಲೆಗಳಿಗೆ ಹೋಗಿ ಸಂಘಟನೆ ಮಾಡಿದ್ದಾರೆ. ಆ ಸಂಘಟನೆ ಮುಂದುವರೆದು banuprakash sharma ಅವರ ನೇತೃತ್ವದಲ್ಲಿ ನಮ್ಮ ಬ್ರಾಹ್ಮಣ ಸಂಘ ಇನ್ನೂ ಮುಂದೆ ಉನ್ನತ ಸ್ಥಿತಿಗೆ ಏರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತಾಡೋ ಅವಕಾಶಕ್ಕೆ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನೊಂದೆರಡೇ ಎರಡು ಮಾತಾಡ್ತೀನಿ, ಜಾಸ್ತಿ ಸಮಯ ಇಲ್ಲ ಅಂತ ಹೇಳಿದ್ರು. ಮುಖ್ಯವಾಗಿ ಚುನಾವಣೆಗೆ ಯಾವುದೇ ವ್ಯಕ್ತಿ ಸ್ಪರ್ಧಿಸಬೇಕಾದ್ರೆ 4 ಗುಣಗಳು ಅವರಲ್ಲಿರಬೇಕು. ಒಂದು ಅರ್ಹತೆ ಇರಬೇಕು, ಯಾಕೆಂದರೆ ಅರ್ಹತೆ ಏನು ಅಂತಂದರೆ ಅದನ್ನು ನಿಭಾಯಿಸುವಂಥ ಶಕ್ತಿ ಇರಬೇಕು. ಎರಡನೇದಾಗಿ ಆಸಕ್ತಿ ಇರಬೇಕು. ಏನಂದರೆ ಈ ಒಂದು ಸಂಸ್ಥೆಯನ್ನು ನಾನು ಮುನ್ನಡೆಸ್ತೀನಿ, ಅದನ್ನು ಒಂದು ಮಟ್ಟಕ್ಕೆ ತಲುಪಿಸ್ತೀನಿ ಅನ್ನೋ ಒಂದು ಆಸಕ್ತಿ ಇರಬೇಕು. ಮೂರನೇದಾಗಿ ಅನುಭವ ಇರಬೇಕು. ಯಾಕೆಂದರೆ ಅನುಭವ ಇಲ್ಲದಿದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ, ಆ ಅನುಭವ ಬಹಳ ಮುಖ್ಯ. ನಾಲ್ಕನೇದಾಗಿ ಆರ್ಥಿಕ ಸಬಲತೆ ಇರಬೇಕು. ಇದಿಷ್ಟು ಇದ್ದಾಗ ಯಾವ ವ್ಯಕ್ತಿಯಾದರೂ ಒಂದು ಸ್ಥಾನಕ್ಕೆ ಬಂದಾಗ ಅದನ್ನು ಸರಿಯಾಗಿ ತೂಗಿಸಿ ಉನ್ನತ ಮಟ್ಟಕ್ಕೆ ಅದನ್ನು ತೆಗೆದುಕೊಂಡು ಹೋಗೋಕ್ಕೆ ಸಾಧ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ 4 ಗುಣಗಳನ್ನು ಕೂಡ ನಮ್ಮ ಗುರುಗಳು ಹೊಂದಿದ್ದಾರೆ. ಆದ್ದರಿಂದ ಅವರು ಈ ಅಧ್ಯಕ್ಷ ಸ್ಥಾನಕ್ಕೆ ಖಂಡಿತವಾಗ್ಲೂ ಅರ್ಹರು ಅಂತ ಹೇಳಿ, ನಾವು ಅವರು ಕೇವಲ ನಮ್ಮ ಸಮಾಜಕ್ಕೆ ಮಾತ್ರ ಮಾಡಿಲ್ಲ, ಬೇರೆ ಎಲ್ಲ ಸಮುದಾಯಕ್ಕೂ ಕೂಡ ನಾವು ಮಾಡೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಸಮುದಾಯ ಒಂದೇ ಅಲ್ಲ, ನಮ್ಮ ಜೊತೆ ಜೊತೆಯಲ್ಲಿ ಎಲ್ಲ ಸಮುದಾಯಗಳು, ದೀನರು, ದಲಿತರು ಎಲ್ರಿಗೂ ನಾವು ಸೇವೆ ಮಾಡೋಕ್ಕೆ ಅಂತ ಖಂಡಿತವಾಗ್ಲೂ ಅವಕಾಶವನ್ನು ಕಲ್ಪಿಸ್ತೀವಿ, ಮಾಡ್ತೀವಿ ಅಂತ ಹೇಳ್ತಾ ನನಗೆ ಎರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು. ಎಲ್ಲರಿಗೂ ಕೂಡ ಈ ಒಂದು ಸಮಾರಂಭದಲ್ಲಿ ಇಲ್ಲಿ ಕುಳಿತು ನಮ್ಮ ಮಾತುಗಳನ್ನ ಕೇಳಿದ್ದಕ್ಕಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ banuprakash sharma ಗುರೂಜಿಗೆ ನಮಸ್ಕಾರ. ನಮ್ಮ AKBMSನ ಮುಂದಿನ ರಾಜ್ಯಾಧ್ಯಕ್ಷರಾಗಿ ನಿಲ್ಲಬೇಕು, ನಾವು ಗೆಲ್ಲಬೇಕು ಅಂತ ಬಹಳ ಒಂದು ಹುಮ್ಮಸ್ಸಿನಿಂದ ನಾವೆಲ್ಲ ಕೂಡ ಸೇರಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ banuprakash ಗುರುಗಳು ಆಯ್ಕೆ ಆದರೆ ಏನು ಮಾಡ್ಬೋದು, ಯಾಕೆ ಅವ್ರು ನಿಂತ್ಕೋಬೇಕು ಅಂತ ಅವ್ರಿಗೆ ಮನ್ಸಿಗೆ ಬಂತು ಅನ್ನೋದನ್ನ ಅವ್ರ ಬಾಯಿಂದನೇ ನಾವು ಕೇಳೋಣ. ನಮಸ್ಕಾರ ಗುರುಜಿ, ಹೇಳಿ ಗುರುಜಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಕೇಂದ್ರದಲ್ಲಿ 24, 25ನೇ ಸಾಲಿನ ಅಧ್ಯಕ್ಷರ ಚುನಾವಣೆ ಬರ್ತಾ ಇದೆ. ಇದಕ್ಕಾಗಲೇ ಸರ್ವಸಿದ್ಧಗೊಳ್ತಾ ಇದೆ. ಹಿಂದೆ ಅಶೋಕ್ ಕಾರ್ನಾಳವರಿದ್ದು 3 ವರ್ಷಗಳ ಕಾಲ ಅವಧಿಯನ್ನು ಪೂರೈಸಿ ಮಹಾ ಸಮ್ಮೇಳನಗಳನ್ನ ಅನೇಕ ವಿಧವಾದ ಕಾರ್ಯಕ್ರಮವನ್ನು ಅವರೆಲ್ಲ ಮಾಡಿದ್ದಾರೆ. ಆದರೆ ನಾನು ಶ್ರೀರಂಗಪಟ್ಟಣದ ಬ್ರಾಹ್ಮಣ ಮಹಾಸಭೆಯ ಸದಸ್ಯನಾಗಿ, ನಾನು ಅಲ್ಲಿಂದೂ ಸಹಿತ ಕಾರ್ಯಕರ್ತನಾಗಿ, ನಂತರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಸದಸ್ಯನಾಗಿ, ಹಾಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ BNV Subrahmanyam ಅಂತಿದ್ದರು. ಒಂದು 25 ವರ್ಷಗಳ 20 ವರ್ಷಗಳ ಹಿಂದಿಂದಲೂ ಸಹಿತ ಅವರ ಜೊತೆಯಲ್ಲಿದ್ದು ಉಪಾಧ್ಯಕ್ಷನಾಗಿ, CBL ಶಾಸ್ತ್ರಿಗಳು ಅಂತೇಳಿದ್ರು, ಅವ್ರ ಜೊತೆ ಉಪಾಧ್ಯಕ್ಷ ಆಗಿದ್ದೆ. ನಂತರ ಬಂದಂಥವರು ವೆಂಕಟನಾರಾಯಣ ಅಂತಿದ್ರು, ಅವ್ರ ಜೊತೆ ಉಪಾಧ್ಯಕ್ಷನಾಗಿದ್ದೆ. ನಂತರ ಇದಾದಮೇಲೆ ಈ ಒಂದು ಅಶೋಕ್ ಹಾರನಹಳ್ಳಿಯವರು ಜೊತೆಯಲ್ಲೂ ಸಹ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ಯಾಕೆಂದರೆ ಬ್ರಾಹ್ಮಣ ಸಂಘದಲ್ಲಿ ಒಳಗಿದ್ದರೆ ಮಾತ್ರ ಅದರ ಸಂಪೂರ್ಣ ಮಾಹಿತಿ ನಮಗೆಲ್ಲ ಗೊತ್ತಾಗುತ್ತೆ. ಆದ್ದರಿಂದ ಏನಾದ್ರು ಒಂದು ನನ್ನ ಕೈಲಾದಂಥ ಸೇವೆ ಸಹಾಯ ಮಾಡಬೇಕು. ಪ್ರತಿ ವರ್ಷ ಬೆಂಗಳೂರು ಮತ್ತು ಅಲ್ಲಿರೋ ಇರ್ತಕ್ಕಂಥವರೆಲ್ಲರೂ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹೊರಗಿನ ಭಾಗದಲ್ಲೂ ಒಂದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಪೌರೋಹಿತ್ಯದಲ್ಲಿರ್ತಕ್ಕಂಥವ್ರಿಗೆ ಒಂದು ಅವಕಾಶವನ್ನು ಕೊಡಲಿ ಅನ್ನೋ ದೃಷ್ಟಿಯಿಂದ ನಾವು ಇವತ್ತಿನ ಸಹ ಜಿಲ್ಲಾ ಬ್ರಾಹ್ಮಣ ಸಂಘ ಮತ್ತು DT ಪ್ರಕಾಶ್ರವರಾಗ್ಬೋದು, ಮತ್ತು ಹಾಗೆ ನಮ್ಮ ಇಳಿಯಾಳಬಾರು ರಘುರಾಮ್ರವರು, ಲಕ್ಷ್ಮೀರವರು ಮತ್ತು ನಮ್ಮ ಕೃಷ್ಣಸ್ವಾಮಿರವರು ಅವರು ಸಹಿತ ಇದ್ದಾರೆ. ಇವರೆಲ್ಲರೂ ಸಹಿತ ಮತ್ತು ನಿನ್ನೆ ದಿವಸ ಎಲ್ಲ ಮೈಸೂರಿನ ಸಂಘ ಸಂಸ್ಥೆಯರ ಮುಖ್ಯ ಪದಾಧಿಕಾರಿಗಳು ಬಂದಿದ್ದರು. ಅವರೆಲ್ಲರೂ ಆಶಯವೂ ಆಗಿದೆ. ಮತ್ತು ನಾನು ಅದಕ್ಕೆ ಕಳೆದ ವರ್ಷವೇ ಅಧ್ಯಕ್ಷ ಅಭ್ಯರ್ಥಿ ಅಂತ ನಿಂತ್ಕೊಳ್ಬೇಕು ಅಂತ ಮಾಡಿದ್ದೆ. ಅವಾಗ ಸಾಧ್ಯವಾಗಲಿಲ್ಲ, ಯಾಕೆಂದರೆ ನಾನು ಹೊರಗಡೆ ಎಲ್ಲ ಹೋಗ್ತಿರ್ತೀನಿ ಅಂತ. ಈ ವರ್ಷವೂ ಸಹಿತ ಅದಕ್ಕೆ ಅಭ್ಯರ್ಥಿಯಾಗಿ ಸ್ಪಂದಿಸಿ ಜನಗಳಿಗೆ ಏನಿದೆ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಸಹಿತ ಇರತಕ್ಕಂಥ ಚಿಕ್ಕ ಚಿಕ್ಕ ಸಭೆಗಳನ್ನು ಮಟ್ಟದಲ್ಲಿ ಸಭೆಗಳನ್ನು ನಡೆಸಿ ಅವರನ್ನು ಬೇರೆ ತಂದು ಸಂಪೂರ್ಣವಾಗಿ ಏನಾದರೂ ವಿಪ್ರ ಸಮುದಾಯ ಮತ್ತು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ, ಎಲ್ಲರಿಗೂ ಸಮುದಾಯಕ್ಕೆ ಒಳ್ಳೆಯದಾಗುವಂತೆ ಈ ಒಂದು ಕಾರ್ಯಕ್ರಮಕ್ಕೆ ನಿಂತು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ನಾನು ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೇನೆ.
ಗುರುಜಿಯವರಿಗೆ ಏನಾದ್ರು ಅವಿರೋಧವಾಗಿ ಆಯ್ಕೆ ಆಗ್ಬೋದು ಅನ್ನೋದು ಏನಾದ್ರು ನಿಮ್ಗೆ ಅನಿಸ್ತಾ ಇದೆಯಾ?
ಖಂಡಿತವಾಗಿ ಇದು ಅವಿರೋಧವಾಗಿ ಆಯ್ಕೆ ಆಯಿತು, ನಮಗೆಲ್ಲ ಸಂತೋಷ ಆಗ್ತದೆ. ಅದನ್ನೇ ಪ್ರಯತ್ನಗಳು ಆಗಬೇಕು, ಹಿರಿಯರೆಲ್ಲ ಕೂತ್ಕೊಂಡು ಮಾತಾಡಬೇಕು. ಅದು ಒಂದು ಕಡೆ ಅವಿರೋಧವಾಗಿ ಆಯ್ಕೆ ಆಯ್ಕೊಂಡು ನಡೀತಾ ಇದೆ. ಅದಾದರೂ ನಾವು ಸಂತೋಷ, ಎಲ್ಲದಕ್ಕೂ ಸಿದ್ಧವಾಗಿದ್ದೇವೆ.
ಈಗ ನಿಮಗೆ ಗೊತ್ತಿರೋಗೆ ನಿಮ್ಮ ಪ್ರತಿಸ್ಪರ್ಧಿಯಾಗಿ ರಘುನಾಥ್ ಸರ್ ಅವರು ಈಗಾಗಲೇ ಬಹಳಷ್ಟು ಕಡೆಗಳಲ್ಲಿ ಹೋಗಿ ಪ್ರಚಾರವನ್ನು ಕೂಡ ಮಾಡಿ ಬಂದಿದ್ದಾರೆ ಅಂತ ಕೇಳ್ಪಟ್ಟೆ. ಈಗ ನೀವು ಇದೀಗ ತಾನೇ ಪ್ರಾರಂಭ ಮಾಡ್ತಾ ಇದ್ದೀರಾ, ಹೇಗೆ ಅನ್ಸುತ್ತೆ ನಿಮಗೆ?
ಈಗ ಬೇರೆ ಅಭ್ಯರ್ಥಿಗಳಿಗೆ ಏನಾಗುತ್ತೆ ಅಂದರೆ, ನಾವು ಸಂಘದಲ್ಲಿ 35 ವರ್ಷದಿಂದ ನಾನು ಸಂಘದಲ್ಲಿ ಕೆಲಸ ಮಾಡಿದ್ದೀನಿ. ನನಗೆ ಅದರಿಂದ ಸಂಘ ಚೆನ್ನಾಗಿ ಪರಿಚಯ. ಅದಲ್ಲದೆ ನಾನು ಕನ್ನಡ ನಮ್ಮದು ಪುರೋಹಿತ್ ಪರಿಷತ್ ಅಂತೇಳಿ 15,000 ಜನ ಮೆಂಬರ್ಸ್ ಇದ್ದೀವಿ. ಕರ್ನಾಟಕದಾದ್ಯಂತ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿವೆ. ಎಲ್ಲವೂ ಸಹಿತ ನಾನು ಅವಾಗಲಿಂದ ಕೆಲಸವನ್ನು ಮಾಡಿಕೊಂಡೇ ಬರ್ತಾ ಇದ್ದೀವಿ. ಹೊಸದಾಗೇನು ಪ್ರಾರಂಭ ಆಗಬೇಕಾದಿಲ್ಲ. ನಾವು ಎಲ್ಲ ಅದನ್ನು ನಿಂತ್ಕೊಂಡು ಅದನ್ನು ಎದುರಿಸೋಕ್ಕೂ ಎಲ್ಲದಕ್ಕೂ ರೆಡಿ ಇದ್ದೀವಿ. ಯಾವ ರೀತಿ ಅಂತಕ್ಕಂಥದ್ದನ್ನು ಚುನಾವಣೆ ಸ್ಪರ್ಧೆ ಮಾಡಿ ನೋಡೋಣ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದೀನಿ.
ಒಂದು ಮಾತು ನೀವು ಹೇಳಿದ್ರಿ, ರಘುನಾಥರವರು ಈಗಾಗಲೇ ಬಹಳಷ್ಟು ಕಡೆ ಪ್ರಚಾರ ಮಾಡಿ 3 ವರ್ಷದಿಂದ ಓಡಾಡಿ ಎಲ್ಲ ಮಾಡಿದ್ದಾರೆ ಅಂತ. ಅವರು ಪ್ರಚಾರಕ್ಕೋಸ್ಕರ ಓಡಾಡ್ತಾ ಇದ್ದಾರೆ ಹೊರತು ಸಮಾಜಮುಖಿಯಾಗಿ ಯಾವ ಕೆಲಸಕ್ಕೂ ಓಡಾಡಿಲ್ಲ. ಆದರೆ ನಮ್ಮ ಗುರುಗಳಾದ banuprakash sharma ಅವರು ಸಮಾಜಮುಖಿಯಾಗಿ 20 ವರ್ಷದಿಂದ ಓಡಾಡ್ಕೊಂಡು ಬಂದಿದ್ದಾರೆ. ಸಮಾಜಮುಖಿಯಾಗಿ ಕೆಲಸಗಳು ಮಾಡಿದ್ದಾರೆ, ಅನೇಕ ದಾನ ಧರ್ಮಗಳನ್ನು ಮಾಡಿದ್ದಾರೆ ಮತ್ತು ಅನೇಕ ದಾನ ದತ್ತಿ ಸಂಸ್ಥೆಗಳನ್ನು ಹುಟ್ಟುಹಾಕಿದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ಚಿರಪರಿಚಿತ. ಏನು ನೀವು ರಘುನಾಥ್ ಅಂತ ಅವರು ಹೇಳಿದರೆ, ಈಗ ಅವ್ರು 3 ವರ್ಷದಿಂದ ಮಾತ್ರ ಅಷ್ಟು ಒಡನಾಟ ಇರೋದು. ಹಾಗೂ ಸಮಾಜಮುಖಿಯಾಗಿ ನಾವೇನು ಕೆಲಸ ನೋಡಿಲ್ಲ ಅವ್ರು ಮಾಡೋದು, ಬರೀ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಯಾವ ರೀತಿ ನಮ್ಗೆ ಅಡ್ಡ ಬರೋದಿಲ್ಲ ಅಂತ ನಾವು ಹೇಳೋದು ಖಡಾಖಂಡಿತವಾಗಿ ಹೇಳ್ತೀವಿ.
ಮತ್ತೆ ಇನ್ನೊಂದು ಸರ್, ತಾವು ಈಗ ಎಲ್ರಿಗೂ ಚಿರಪರಿಚಿತರಾಗಿರುವಂಥ ವ್ಯಕ್ತಿ, ಕರ್ನಾಟಕದಾದ್ಯಂತ ತಮ್ಮದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಎಲ್ಲ ಕಡೆ ತೋರಿಸಿದ್ದೀರಾ. ಅದು ಎಲ್ಲ ರಂಗದಲ್ಲೂ ಕೂಡ ನಿಮ್ಮನ್ನು ಗುರುತಿಸ್ತದೆ, ಎಲ್ಲರಲ್ಲೂ ನಿಮ್ಮ ಛಾಪು ಮೂಡಿ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ನಿಮಗೆ ಅದು ಕೂಡ ಒಂದು ನಿಮ್ಮ ವ್ಯಕ್ತಿತ್ವಕ್ಕೆ ಇದು ಕೂಡ ಪೂರಕವಾಗಿ ನಿಮ್ಮ ಗೆಲುವಿಗೆ ಸಾಥ್ ನೀಡ್ಬೋದು ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತವಾಗಿ. ನಾನು ಇವತ್ತಿನ ಹೊಸದಲ್ಲ, ಚಿಕ್ಕ ವಯಸ್ಸಿನ ಎಲ್ಲ ಥರದಲ್ಲೂ ನನ್ನದೇ ಶಾಲೆ ಇದೆ, ವಿದ್ಯಾಭಾರತಿ ಅಂತ ಶಾಲೆ ನಡೆಸ್ತಾ ಇದ್ದೀನಿ. ಮತ್ತು ಬೇರೆ ಕೆಲಸಗಳು ಯಜ್ಞ ಯಾಗ ಹೋಮಾದಿಗಳು ಆಗ್ಬೋದು, ಮತ್ತು ಯಾರಾದರೂ ಗಣ್ಯ ವ್ಯಕ್ತಿಗಳು ಹೋದಾಗ ಅವರ ಹತ್ರ ಕೆಲಸಗಳನ್ನಾಗ್ಬೋದು, ಎಲ್ಲನೂ ಸಹಿತ ನಾನು ಯಾವುದೋ ಜಾತಿ ಭೇದ ಮನೋಭಾವದಿಂದ ನಮ್ಮನ್ನು ಕರೀತಾರೆ. ಯಾತಕ್ಕೆ ಅಂದರೆ ಸಮಾಜಮುಖಿಯಾಗಿರಬೇಕು, ಬರೀ ಒಂದೇ ಇದಕ್ಕೆ ಸಂಬಂಧಪಡಬಾರ್ದು. ಅದಕ್ಕೋಸ್ಕರ ಇದು ನನಗೆ ಅದು ನಿಂತ್ಕೊಳ್ಳೋಂಥ ಶಕ್ತಿ ಭಗವಂತ ನಿಮ್ಮ ಆಶೀರ್ವಾದ ಎಲ್ಲ ಕೊಡಬೇಕು. ಖಂಡಿತವಾಗಿ ವಿಜಯ ಆಗ್ತೀನಿ ಅಂತ ನನಗೆ ಇದಿದೆ.
ನಿಮಗೆ ಗೆಲುವು ಸಿಗಲಿ ಅಂತ ನಾವು ಕೂಡ ನಮ್ಮ JanaMana TV ವತಿಯಿಂದ ಆಶಿಸ್ತೀವಿ ಗುರುಗಳೇ.
ನಮಸ್ಕಾರ.